ನೋಡ್ರಿ, ಮೊದ್ಲು ಯಾರ ಮನೆಗೆ ಬಂದ್ಗಿಂದಾರ ಮೊದ್ಲು ಇಲ್ಲಿದ್ದ ಈಕಿನ ಆಕಿ ಕೊಣಾಗ ಹೋಗಿ ಮಲಗಿಸ್ರಿ. ನಮ್ಮ ಮಾನ ಮರ್ಯಾದೆ ತೆಗಿಯಕಂತನದಾಳ. ಜ್ಯೂಸ್ ಅಂತ ಜ್ಯೂಸ್ ಒಂದು ಕಪ್ಪಾಳಗಡ್ಡಿ ಕೊಡ್ಲೇನು?
ಏಯ್, ಕುಡ್ದಾರ್ಗೆ ಹೊಡಿಬಾರ್ದು, ಸುಮ್ನಿರು. ಹೊಡಿ ಹೊಡಿತಾ ಎದಕ್ಕಾರ ಬಿತ್ತಂದ್ರ ಆಮೇಲೆ ಅಯ್ಯ ಅಂದ್ರ ಬರೋದಿಲ್ಲ, ಅಪ್ಪ ಅಂದ್ರ ಬರೋದಿಲ್ಲ, ನಿನಗದು ಗೊತ್ತಾಗೋದಿಲ್ಲ. ನಾ ಕರ್ಕೊಂಡು ಒಳಗೆ ಒಳಗೆ ಮಲಗಿಸ್ತೀನಿ, ಹೋಗು. ಒಂದು ಲೋಟ ಮಜ್ಜಿಗೆ ಮಾಡಿ ಇಡು, ಎಬ್ಬಿಸಿ ಹಿಗ್ಗಿಸಿ ಮಲಗ್ಸುನು. ಎಳಿಬೇಕಲ್ಲ ಮತ್ತೆ ಕುಡ್ದಿರೋದು. ಅದು ಏನು ಕುಡ್ದಾಳೋ, ಅದು ಎಷ್ಟು ಕುಡ್ದಾಳೋ, ಮೈಮ್ಯಾಗ ಪ್ರಜ್ಞೆನೇ ಇಲ್ಲ ಮಂದಿ ಅಂತಕ್ಕೆ.
ಅದು ಏನ ಕರ್ಮನೋ ಏನೋ, ನಮ್ದಂತ್ರ ಕರೆ ಹೇಳ್ತೀನಿ, ನನಗೆ ಹುಟ್ಟಿದ ಮಕ್ಕಳ ಯಾವ ಸರಿ ಇಲ್ಲ. ಇದು ಹಿಂಗ, ಅದು ಹಂಗ, ಅದು ಮನಿಗೆ ಹೊಂದದಲ್ಲ. ಅವು ಎರಡು ಅಣ್ಣ ತಮ್ಮ ಸೇರ್ಕೊಂಬಿಡ್ತಾವು, ಯಾರು ಏನು ಹೇಳಿದ್ರು ಕೇಳೋದಿಲ್ಲ. ಪ್ರತಿಕೃತ್ವಿಕ ಒಟ್ಟ ನನ್ನ ಮಗ ನನ್ನ ಮಾತಾ ಕೇಳೋದಿಲ್ಲ. ನಾ ಏನು ಜೀವ ತಿನ್ನಕ ಹುಟ್ಟಿಬಿಟ್ಟವೇನ ಎರಡು ಅನ್ನಂಗೆ ಆಗ್ಬಿಟ್ಟೈತೆ ನನಗೆ. ಏನು ಅವ್ರ ಅಣ್ಣನ ಮ್ಯಾಗ ಪ್ರೀತಿ ಇವಂಗ. ಆ ನಾ ಎಲ್ಲ ಮಜ್ಜಿಗೆ ಮಾಡ್ತೀನಿ, ಮೊದ್ಲು ಕರ್ಕೊಂಡವ್ರಿ. ಯಾರ ಮನೆಗೆ ಬಂದ್ಗಿಂದಾರ ಅದಕ್ಕೆ ಇದಕ್ಕಂತ ಅಂತ ಹೇಳಕ್ ಬಂದ ಬರ್ತಿರ್ತಾರ, ಅದು ಇದು ಇಸ್ಕೊಳಕಾರ ಬರ್ತಿರ್ತಾರ. ಕೊನೆಗೆ ಓಣಿ ಅಂದ್ಮ್ಯಾಗ ನೂರಾರು ಮಂದಿ ಬರ್ತಾರ. ಇದು ಹಿಂಗೆ ಬಿದ್ದಿತ್ತಂದ್ರ ನಮ್ಮ ಮಾನ ಮರ್ಯಾದಿನ ಹೋಗುತ್ತಾ. ಹೋರಿ, ಕುಡಿಯಕ್ಕೆ ಹೋಗ್ಯಾಳ ಅವನ ಜೊತೆಗೆ, ನಮ್ಗೆ ಹೇಳಲಾರ್ದ ನಾಟಕ ಮಾಡಿ ಕುಡಿಯಕ್ಕೆ ಹೋಗ್ಯಾಳ. ಏನ್ ನಡ್ಸಿರವ, ಏನ್ ಮಾಡತ್ತೀರಿ ಇಬ್ರು ಗಂಡ ಹೆಂಡತಿ? ಈಕ್ಯಾಕೆ ಹಿಂಗ್ ಮಕ್ಕೊಂಡಾಳ ರೀ ಅತ್ತಿಯಾರು? ಅಲ್ರವಾ, ನಾನಿಲ್ಲಿ ಬಂದು ಏನಾತವ, ಈಕ್ಯಾಕೆ ಹಿಂಗೆ ಮಕ್ಕೊಂಡಾಳ ಅಂತ ಕೇಳಕತ್ತೀನಿ. ನಾವ್ ಯಾಕೆ ಈ ಕಡೆಗೆ ಬರಲಿಲ್ಲ, ಏನು ಕಾಣಿಸ್ಲಿಲ್ಲ, ಏನಾರು ಕೇಳಿದ್ರೆ? ಆ ಸಂಗೀತ, ಏನಾಗೈತಿ?
ಅಣ್ಣ, ಏನಾತು ಗೊತ್ತೇನ? ರಮೇಶ, ಬಾ ಬಾ. ಸುರೇಶ, ಏನ್ ಮಾಡತ್ತೀಪ? ಎದ್ದೇಳವ ಒಂದಿಟ್ಟು, ನಂಗೆ ಸುಸ್ತಾಗೈತಿ. ನಿಹಾರಿಕಾ, ಎದ್ದೇಳ್ತಾ ಇಲ್ಲಿ. ಅಪ್ಪ, ಏನು ಮೂರು ಮಂದಿ ಬಂದಿರಲ್ಲ, ಯಾಕ, ಏನಾತ? ಏನಾತ ಗೊತ್ತೇನೋ ಅನ್ನಕತ್ತಿದ್ದ ರಮೇಶ್ನು, ಏನಾತ?
ಅತ್ತೀರ, ಯಾಕೆ ಹಿಂಗೆ ಮೂರು ಮಂದಿ ಬಂದಿರಿ? ಆಕೆಗೆ ಒಂದಿಟ್ಟು ಹುಷಾರಿಲ್ಲ ಅಂತ ಮಕ್ಕೊಂಡಾಳ್ರಿ. ಎಬಸ್ತಿದ್ದೆ, ಅದ ಇವ್ರು ಹೇಳಕತ್ತಿದ್ದೆ, ಕರ್ಕೊಂಡು ಒಳಗೆ ಮಲಗಿಸ್ರಿ, ಸುಸ್ತು ಭಾಳ ಆಗೈತೆ ಆಕಿಗೆ ಅಂತಂದು ತಲೆ ತಿರ್ಗತ್ತಂದು ಮಕ್ಕೊಂಡಾಳ್ರಿ. ಏನಾತ್ರಿ? ಏನಾಗ್ಬೇಕವ, ನಿಮ್ಮ ಮಾವ ನಿನ್ನೆ ಅಂಥದಿಂಥದ್ದೇನ ತಿಂದಿದ್ನ, ಇವತ್ತು ಮುಂಜಾನೆ ಹೊತ್ತಿಗೆನ ಎದಿ ಪೂರ ಹಿಡ್ಕೊಂಡಿತ್ತಂತ. ಅದಕ್ಕೆ ಕೇಳತ್ತಿಗೆ ನನಗೆ ಭಾಳ ತ್ರಾಸ ಆಕತೈತಿ ಹಂಗೆ ಹಿಂಗಂದ. ಇನ್ನ ಇದಕ್ಕೆ ಮುಂಜಾನೆ ಅದಕ್ಕೆ ನಾವು ಬಡ ಬಡ ಸರ ಸರ ನಾನು, ರಮೇಶ, ನಿಮ್ಮ ಮಾವ ಮೂರು ಮಂದಿ ಹುಬ್ಳಿಗೆ ಹೋಗಿ ತೋರ್ಸ್ಕೊಂಡು ಇದ ಬಂದ್ವಿ ನೋಡು. ಬಂದ್ವಿ, ಇಳಿದ್ವಿ. ಹಂಗ ಅಲ್ಲಿ ಹೋಗಕ್ಕೆ ಅಲ್ಲೇ ನಾ ಇಲ್ಲೇ ಬರ್ತೀನನ್ನ ನಿಮ್ಮ ಮಾವ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದೆ. ಹೌದಾ, ಲಗುನ ಹೋಗಿದ್ರೇನ? ಅಯ್ಯಯ್ಯೋ, ಮುಂಜಾನೆ ಲಘು ಎದ್ದಿದ್ರಂದ್ರ ಈಕಿ ಯಾವ ಥರ ಎಲ್ಲ ನೋಡ್ಯಾರ ಏನ, ಹೆಂಗಪ್ಪ ಕೇಳೋದು? ಅದು ಏಕ್ದಮ್ ಇಲ್ಲಿ ಕರ್ಕೊಂಬಂದನಂದ್ರ ಯಪ್ಪ, ನನಗಂಕರು ಮಕ್ಕಳಿಂದ ಉಳುಗಾಲಿಲ್ಲ. ಮಾವರ, ಈ ಕಡೆ ಬರ್ರಿ, ಚೇರ್ ಮ್ಯಾಗ್ ಕುಂದ್ರಿ, ಆಕಿಗೆ ಎಬ್ಬಸ್ತೀನಿ, ಆಕಿ ಹುಷಾರಿಲ್ರಿ. ಹಾಂ.
ಮತ್ತಿನ್ನ ಬೆಳಗ ಮುಂಜಾನೆ ಶುರು ಮಾಡ್ಯಾನ 5 ಅನ್ನತ್ಲೆ ನಾವು ಮತ್ತೆ ಹುಬ್ಳ್ಯಾಗ ಅದೀವಿ. ಮತ್ತೆ ಎಮರ್ಜೆನ್ಸಿ ಇದ್ರಾಗ ಹೋಗಿ ಒಂದಿಟ್ಟು ತೋರ್ಸ್ಕೊಂಡು ಎಲ್ಲ ರಿಪೋರ್ಟ್ ಬರೋರ್ಗು ಕಾದು ಏನು ಸಮಸ್ಯೆ ಇಲ್ಲ ಅಂದ್ಮ್ಯಾಗ ಬಂದ್ವಿ ಮನೆಗೆ ತೋರ್ಸ್ಕೊಂಡ. ಆಮೇಲೆ ಅಂದಂಗೆ ಇನ್ನೊಂದು ವಿಷಯ ಹೆಂಗೆ ಗೊತ್ತನ, ನಮ್ಮ ನಿಹಾರಿಕಾಗ ಗೊತ್ತಾಗೈತಲ್ಲ ಹುಡುಗ, ಆ ದವಾಖಾನಿಗೆ ಬಂದಿದ್ದ. ನಾನು ಅಲ್ಲಿದ್ದಾರನ್ನ ಕೇಳಿದ್ನವ, ಎಲ್ಲಿ ಕೆಲಸ ಮಾಡ್ತಾನ ಏನು ಅಂತಂದು. ಆದ್ರೆ ಅವರು ಈ ದವಾಖಾನೆಗೆ ಮಾಡಂಗಿಲ್ಲ ಅನ್ನೋ ಮಾತು ಅಂದ್ರು. ಏನು ಹೇಳಲ್ಲ. ನಮ್ಮ ಹಳೆಯಾರು ಸಿಕ್ಕಿದ್ರನ್ನ ಅಲ್ಲಿ ಅವ್ರ ಹತ್ರ ತೋರ್ಸಬೇಕಿಲ್ಲ, ಚಲೋ ನೋಡ್ತಾರಂತ ಅವರು. ನಮ್ದಿರ್ಲಿ, ನಿಮ್ಮ ಆರಾಮದನ, ಎಲ್ಲ ರಿಪೋರ್ಟ್ ನಾರ್ಮಲ್ ಬಂತು. ಈಕಿದೇನು ಅವಸ್ಥೆ, ಈಕಿದೇನು ಅವಸ್ಥೆ ಅಂತ ಕೇಳಾಕತ್ತಿ ನಾನು. ಅದು ಅದ ಆಕಿಗೂ ಲೂಸ್ ಮಷಿನ್ ಆಕತೈತಿ, ಅದಕ್ಕೆ ಹಂಗೆ ಮಕ್ಕೊಂಡಾಳ. ತಲೆ ಒಂದು ತಿರ್ಗಾಕತ್ತೈತೆ ಅಂದ್ಲ, ಅದಕ್ಕೆ ಇಲ್ಲೇ ಮಲಗ್ಸೀನಿ, ಹಿತ್ಲ ದೂರ ಆಗುತ್ತಲ್ಲ ಆಕಿ ಕ್ವಾಣಿಯಿಂದ, ಅದಕ್ಕೆ ಇಲ್ಲೇ ಇಲ್ಲೇ ಮಕ್ಕೊಂಡಾಳ. ಮಾವರ, ನೀವು ಬೇಕಾದ್ರೆ ನಿಮ್ಮ ನಿಮ್ಮ ಕೋಣೆ ಐತಲ್ರಿ, ಅಲ್ಲಿ ಹೋಗಿ ಅಡ್ಡಾಗ್ರಿ. ಒಂದಿಟ್ಟು ಏನಾರ ಮೆತ್ತ ಗಂಜಿ ಗಿಂಜಿ ಮಾಡ್ಕೊಂಡ್ ಬರ್ತೀನಿ, ಮನ್ಸಿಗೆ ಸಮಾಧಾನನ ಇಲ್ಲ. ಸಾಕ್ ಬಾಯ್ ಮುಚ್ಚಲೇ, ಸಾಕ್ ಬಾಯ್ ಮುಚ್ಚ. ನಾಟಕ ಮಾಡಿದ್ದು ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನ? ಆ ನಿನ್ನ ಮಗಳದು ಎಂಥ ಮಗಳು ಹೆತ್ತಿದಿ, ಈಕಿಗೆ ಏನಾಗೈತಿ ಬಗಳು ನನಗೆ ಗೊತ್ತೈತಿ. ಆಕಿ ಆಕಿ ಮದ್ವಿ ಸಿಟ್ನ್ಯಾಗ ನನಗೂ ಏನೇನ ಮಾತು ಬರಕತ್ತಾವ. ಆಕಿ ಮದುವೆ ಆಗಿರೋ ಹುಡುಗನ ಜೊತೆಗೆ ರಾತ್ರೆಲ್ಲ ತಿರ್ಗಾಕ್ ಹೋಗಿದ್ಲು ಅಂತಂದು ನನಗೆ ಗೊತ್ತೈತಿ. ಅದನ್ನ ಸಾಪೇಳ ಪ್ರಯತ್ನ ಮಾಡ್ಬೇಡ, ಎದಕ್ಕೆ ಹಿಂಗೆ ಬಿದ್ದಾಳ ಹೇಳ. ನಿನ್ನ ಕೇಳಬಾರ್ದು, ಈಕಿಗೆ ಐತಿ, ಈಕಿಗೆ ಮಾಡ್ತೀನಿ ಈಕಿಗೆ. ರೀ, ನೀವು ಅಲ್ಲಿ ಒಂದಿಟ್ಟು ಕುರ್ಚ ಕುಂದ್ರ ಹೋರಿ, ನಿಂದ್ರಬೇಡ್ರಿ, ಮೊದ್ಲು ಆರಾಮಿಲ್ಲ ನಿಮಗ.
ನೋಡು, ಏನೋ ದಂಗಡ್ ಮುಂಗ್ ದಂಗಡ್ ಮುಂಗ್ ಮಾಡ್ಬೇಡ, ಮಾತಾಡೋಣಂತ. ಆಕಿ ನೆಬಿಷ್ ಕುಂದ್ರಸ್ ಮೊದ್ಲ, ಆಕಿಗೆ ಏನಾಗಿತ್ತು ನೋಡೋಣ.
ಜ್ವರ, ಮೈಯೆಲ್ಲ ತಣ್ಣಗೈತಿ. ಕರೆ ನಿನಗೆ ಲೂಸ್ ಮೋಷನ್ ಆಕತ್ತನ್ಲೇ ಲೇ ನಿಹಾರಿಕಾ. ಏನಿದು ವಾಸನಿ? ಥು, ಅಯ್ಯೋ, ಇದು ರೋಳ ರೇ ರಮೇಶ, ಕುಡ್ದ ಕಾಸು ಬಂದಳು, ಕುಡ್ಕೊಂಡ್ ಬಂದಾಳ. ಅಯ್ಯೋ ಯವ್ವ, ನಾ ಒಲ್ಲವ ಯವ್ವ, ನಾ ಮರ್ಯಾದೆ ತೆಗಿಯಕ್ಕ ಅದಾಳವ ಯವ್ವ.
ಏನ ಕುಡ್ದು ಬಂದಾಳ? ಏನ್ ಹೇಳಕತ್ತಿ ನೀನ?
ಅದು ಯಾವ್ದ ಪಾರ್ಟಿಗೆ ಹೋಗಿದ್ಲಲ್ರಿ, ಪಾರ್ಟಿಗೆ ಅಂತ ಹೋಗಿರ್ತಾಳ, ಮತ್ತ ಹೆಟ್ಟಿ ಬಂದಾಳ ಅವನ ಜೊತೆಗೆ ಹೋಗಿ. ಯವ್ವ ಒಲ್ಲೆವ ಯವ್ವ, ಒಲ್ಲೆ ನಂತರು ಖರೇನ ನನಗ ಏನು ಮಾಡ್ಲ ನಂಗಾಗೈತೆ ನನಗ. ಎಂತ ಹಾಕಿದಿಲ್ಲ ನೀನು? ಆ ಅವ ಸಭ್ಯಸ್ಥ ಕಣ್ಣ ಕಣ್ಣು ನೋಡು, ಆ ಲೇ ನೋಡು, ಈ ಮದಿನ ಇಲ್ಲಿಗೆ ಮುರುಕತ್ತಿರನ ನೋಡು. ಯಾಕ ನನಗ ಅವ ಸಭ್ಯಸ್ಥ ಅನ್ಸ್ವಲ್ಲ ಸಂಗೀತಿ. ನೋಡ್ರಿ ರೀ, ನೋಡ್ರಿ, ಈಗ ಬಂದ್ರು ನೋಡ್ರಿ, ಈಗ ಕರೆಕ್ಟ್ ಪಾಯಿಂಟಿಗೆ ಬಂದು ನಿಂತ್ರು ನೋಡ್ರಿ, ಮುರ್ಕೋತಿರನ ಮದ್ವಿನ ಅಂತಂದ. ಅತ್ತಿಯರ ಆಕೆ ಹೋಗಿದ್ದನು ಆಕಿ ಮದುವೆಯಾಗ ಹುಡುಗನ ಜೊತೆಗೆ ನಮಗೆ ಹೇಳಿ ಕೇಳಿ ಹೋಗ್ಯಾಳ. ಆದ್ರೆ ನಮಗೆ ಸಿಟ್ಟಿರೋದು ಕುಡ್ದು ಬಂದ ಅಂತ ನಮಗೂ ಸಿಟ್ಟೈತ್ರಿ, ನಾವಾಗೆ ಕಳ್ಸಿಬೇಕಿನ್ನ ಹೋಗ್ಬಾರವ ನಿನ್ ಗಂಡ ಅಂತಂದು. ನಮಗೂ ಈಕಿ ಕುಡ್ಕೊಂಡ್ ಬರ್ತಾಳ ಅಂತ ನಮಗೂ ಗೊತ್ತಿದ್ದಿಲ್ಲ ಏನ್ರಿ.
ಬಂದ್ರೆ ಬಂದ್ರೆ ಹಾ ಪಾಯಿಂಟಿಗೆ ಬರ್ತೀರಿ. ಬಂದ್ ಯಾಕೆ ಬರ್ಲಿಲ್ಲಲ್ಲ ಅನ್ಕಂಡೆ. ಹಾ, ಏನಾತ್ರಿ ಕುಡಿದು ಬಂದ್ರೆ? ಈಗಿನ ಕಾಲದಾಗ ಯಾರು ಕುಡಿಯೋದಿಲ್ಲ, ಯಾರು ಸಿಗರೇಟ್ ಸೇದೋದಿಲ್ಲ? ಹುಡುಗಿಯರು ಸಿಗರೇಟ್ ಸೇದ್ತಾರ, ಹುಡುಗರು ಕುಡಿತಾರ. ಈಗ ಅದೆಲ್ಲ ಲೆವೆಲ್ ಆಗೈತೆ, ಲೆವೆಲ್. ಅವ ನಮ್ಮ ಅಳಿಯ ತಕ್ಕಂಗ ಈಕಿ ನಡ್ಕೊಂಡಾಳ ಆಟ. ಈಕಿಗೆ ಮೊದ್ಲೇ ಸರಿ ಎಲ್ಲ ಕುಡಿಯೋದು ಮಾಡೋದು, ಆಕಿ ತಡ್ಕೊಳಕ್ಕಾಗಿಲ್ಲ, ಹಂಗಾಗಿ ಹಿಂಗೆ ಬಿದ್ದಾಳ. ಈಗ ಈಗ ಮಜ್ಜಿಗೆ ಕುಡ್ಸಿದ್ರೆ ಸರಿ ಹೊಕ್ಕಳ, ಏನಾಗೋದಿಲ್ಲ. ನೀವು ಮದ್ವೆ ಮುರಿಯೋ ಪ್ರಯತ್ನ ಮಾಡ್ಬಿಡ್ರಿ. ಬೇಕಾದಂಗ ಬೇಕಾದಂಗ ಅದ ನನ್ನ ಅಳಿಯ. ಆ ನೀವು ಇದನ್ನ ಇಂಥ ಉದ್ಯೋಗ ಮಾಡಕ್ ಬರಬೇಡ್ರಿ. ನೀವೇನು ಹೇಳಿದ್ರು ನಾವು ಕೇಳೋದಿಲ್ಲ. ದಯಮಾಡಿ ಹೇಳ್ತೀನಿ, ನೀವು ಬೇಸರ ಮಾಡ್ಕೊಂಡ್ರೆ ಚಿಂತಿಲ್ಲ. ನಾವು ಹೆಂಗ ನಮ್ಮ ಬದುಕು ನಾವು ಕಟ್ಕೊಳಕತ್ತೀವಿ. ನೀವು ತಿರ್ಗಾ ಮೃಗ ಇಲ್ಲಿ ಬಂದು ಜೀವ ತಿನ್ಬಾಡ್ರಿ. ಏನು ನಡ್ರಿ ಮತ್ತೆ ಇಲ್ಲಿಂದ.
ಅತ್ತಿಗೆಮ್ಮ, ನೀವೇನ್ ಮಾತಾಡಕತ್ತೀರ ಕಬರ್ ಐತನ? ಅವ್ರ ಮನೆಯಿಂದ ಅವ್ರನ್ನ ಹೊರಗೆ ಹಾಕ್ತೀರ ನೀವು? ಆ?
ಯಾಕಪ್ಪ, ನಾನು ಈ ಮನೆಗೆ ಚಂದಾಗ ಸೇರೋದು ಬಂದಿನಿ. ನನಗೂ ಈ ಮನ್ಯಾಗ ಪಾಲೈತಿ, ಇರೋ ಅಧಿಕಾರನೂ ಐತಿ. ನಾನೇ ನಾನು ಬರ್ದಂದೆ. ಈಗಂಕ್ರು ಅವ್ರು ಆರಾಮಾಗಿ ನಿನ್ನ ಮನ್ಯಾಗ ಅದಾರಿಲ್ಲ, ದೊಡ್ಡ ಮನ್ಯಾಗ. ಈ ಸಣ್ಣ ಮನ್ಯಾಗ ಅವ್ರದಾರ ಏನು? ಇಲ್ಲಿ ಕೈ ಚಚ್ಚಕ್ಕಿದ್ರೆ ಕಾಲ್ ಚಚ್ಚಕ್ಕಿಲ್ಲ, ಕಾಲ್ ಚಚ್ಚಕ್ಕಿದ್ರೆ ಕೈ ಚಚ್ಚಕ್ಕಿಲ್ಲ. ಹಂದಿ ಗೂಡ್ನಂತ ಮನ್ಯಾಗ ಗುಡ್ಸ್ಕೊಂಡ ಕುಂದಿರ್ಬೇಕು. ಏನು ನನಗೆ ಗೊತ್ತೈತ್ ನಾ ಏನು ಮಾತಾಡಕತ್ತೀನಿ ಅನ್ನೋದು. ನೀ ನನಗೆ ಸಾಲಿ ಕಲ್ಸಕ್ ಬರ್ಬೇಡ ಅಷ್ಟಕ್ಕೂ. ಇದು ನನ್ನ ಮಗಳು, ನನ್ನ ಸಂಸಾರದ ವಿಚಾರ. ನೀನು ಮೂರನೇದವ ಈಗ. ಈ ವಿಷಯದಾಗ ನೀ ತಲೆ ಹಾಕ್ಲಿಲ್ಲ ಅಂದ್ರೆ ನಿನಗೂ ಉತ್ತಮ, ನನಗೂ ಉತ್ತಮ. ಹೇಳ್ತೀನಿ ಕೇಳು. ಅನ್ಯಾಯವಾಗಿ ಅಡ್ಡ ಬಂದು ಮರ್ಯಾದೆ ತಕ್ಕಬೇಡ. ಲೇ ಲೇ ಲೇ, ಆ ಹುಡುಗ ಸರಿ ಇಲ್ಲ, ಹೇಳೋದು ಕೇಳು. ಅಲ್ಲಿ ದವಾಖಾನಿಗೆ ಹೋಗಿದ್ವಲ್ಲ, ಇದನ್ನ ಹೇಳ ಕಳ್ಸ್ಯಾರ ಸಂಗೀತಿ. ಇಲ್ಲಡಿ ಇಲ್ಲಿ ರೊಕ್ಕ ದಮಲ್ ಲಕ್ಕ ದಮಲ್ನ್ಯಾಗ ಮಬ್ಬ ಆಗ್ಬೇಡ. ಅವನ ಅಂದ ಚಂದ, ಅವನ ವಯ್ಯಾರ, ಅವನದು ಡೋಲು ನೋಡು. ಇಲ್ಲಡಿಲ್ಲಿ ಅವ ಮಾಡಕತ್ತಿರೋದೆಲ್ಲ ಸುಳ್ಳಲೇ. ಅವ ಡಾಕ್ಟರ್ ಇರ್ಬೋದು, ಆದ್ರ ಅವ ಸರಿ ಇಲ್ಲಲೇ. ದವಾಖಾನೆಗೆ ಅದನ್ನ ಹೇಳಾರ್ಲೇ ಸಂಗೀತಿ. ನಿನ್ನ ಮಗಳನ್ನ ನೀನ ಹಾಳು ಬಾಯಿ ತಳ್ತಿದಿ. ಅತ್ತಿಯರ, ಈ ಸರಿ ನೀವೇನ ಹೇಳಿದ್ರು ನಿಮ್ಮ ಮಾತು ನಾನು ನಿಜವಾಗ್ಲೂ ನಂಬಲ್ಲ ಅಂದ್ರೆ ನಂಬಲ್ಲ. ನನ್ನ ಜೀವ ತಿನ್ನಬೇಡ್ರಿ. ನೀವೇನು ಹೇಳಿದ್ರು ನಾ ಕೇಳಲ್ಲ ಮಾತ.
ನೋಡುವ ಸಂಗೀತ, ನಾವು ಖರೆ ಹೇಳಕತ್ತೀವಿ. ಒಳ್ಳೆ ಅಭಿಪ್ರಾಯನ ನಿನ್ನ ಅಳಿಯನ ಬಗ್ಗೆ ಅಲ್ಲಿ ಹೇಳಲಿಲ್ಲ. ಅದಕ್ಕನ ನಾವು ಮುಂಜಾಳತ್ಲೆ ಇಲ್ಲಿ ಬಂದೀವಿ. ಆಮೇಲೆ ನೀನೇನ್ ತಿಳ್ಕೊಂಡಿಯಲ್ಲ, ನಿನ್ನ ಮಗಳು ಕಳ್ಸಿನಿ ಅಂತಂದು, ಅವ ಆಕಿನ ಕರ್ಕೊಂಬಂದು ಬಿಡೋದನ್ನ ಇಡೀ ಓಣೆ ಓಣೆ ಮಂದಿನ ನೋಡ್ಯಾರ. ಏನು ಆಕಿ ತೂರಾಡ್ಕೊಂಡ್ ಬರೋದ್ನ. ಆದ್ರೆ ನಮಗೂ ಗೊತ್ತಿದ್ದಿಲ್ಲ ಕುಡ್ಕೊಂಬಂದಾಳ ಅನ್ನೋದು. ನಾವು ಏನೇನ ಮಾಡಿ ಸಾಪ್ ಎಳೆದು ಕಳ್ಸಿದೀವಿ ನಾವು. ಆಕಿ ಅಂದ ನಮಗ ಅಂದ ನಾವು ಸಿಕ್ಕಿದ್ಲಲ್ಲಿ. ಅಕ್ಕಿ ಬಾಯಿಗೆ ಗೊತ್ತಾತಂದ್ರೆ ಇಡೀ ಊರಿಗೆ ಗೊತ್ತಾದಂಗ. ಸುರೇಶ, ನಾನ್ ನಿನ್ ಹೆಂಡತಿಗೆ ಹೇಳಲಾರೆ. ನೀನರ ತಂದೆಯಾಗಿ ನಿನ್ನ ಮಗಳನ್ನ ಹದ್ದು ಬಸ್ತಿ ಗಿಡಕ್ ನಿನಗ ಅಡವಾಲಿಲ್ಲ ಅಲ್ಲ ನಿನಗ? ಅಪ್ಪ, ನೀವೇನ್ ಕರೆ ಹೇಳಕತ್ತೀರ? ಆ ಹುಡುಗ ಸರಿ ಇಲ್ಲನ? ನನಗೂ ಯಾಕ ಹಂಗ ಅನ್ಸಕತೈತಿ. ಹಂಗ ಸಂಸ್ಕಾರ ಇದ್ದ ಮನೆಯತ್ತಾಗಿದ್ರ ಕರೆನ ಹಿಂಗ ರಾತ್ರೋ ರಾತ್ರಿ ಈಕಿ ಸುಳ್ಳು ಹೇಳಿ.
ಯವ್ವಾ, ನಾವಲ್ಯ. ಲೇ ಲೇ ಲೇ, ಹಲಕಟ್ಟ ಬೋಸುಡಿ, ನಿನ್ನ ಏನು ಹೇಳಿ ನಾ ನಿನ್ನ? ಸಂಗೀತಿ, ಊರ್ ಹಡಿಬಿಟ್ಟಿ. ಅತ್ತಿಯರ, ಬಾಯಿ ಮೇಲೆ ಹಿಡ್ತಾ ಇಲ್ರಿ. ಲೇ, ಅವ್ರವನ ಅವತ್ತು ಪ್ಯಾಂಟ್ ಶರ್ಟ್ ಹಾಕ್ಯಂಡು ಬಂದಾಗ ನಾನು ನಿನ್ಲೆ ನಾನು ಸಂಸ್ಕಾರ ಅಂತ ಮನಿ ಅಲ್ಲ, ಸಂಸ್ಕಾರವಂತ ಮನಿ ಅಲ್ಲ ಅಂತಂದು ನಾನು ಹೇಳಕತ್ತೀನಿ ಕೇಳು ಸಂಗೀತ. ನಿನ್ನ ಮಗಳ ಜೀವನನ ನೀನ ಕೈಯಾರೆ ಹಾಳು ಮಾಡ್ತಿದ್ದಿ. ಈ ಸಂಬಂಧ ಇಲ್ಲಿಗೆ ಬಿಡು. ಅವ್ರಿನ್ನೂ ಹಣ್ಣಿಡಕ್ಕೂ ಬಂದಿಲ್ಲ, ಎದಕ್ಕೂ ಬಂದಿಲ್ಲ, ಇಲ್ಲೇ ಮುಗಿಸಿದನ.
ಚಿಪ್ಸ್ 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 ಕೊಡು. ನೋಡು, ಸಂಸ್ಕಾರಿದ್ದವಾಗಿದ್ರ ರಾತ್ರೋರಾತ್ರಿ ಏನ್ ತೆಗಕಿನ ಕರ್ಕೊಂಡು ಹೋಗಿದ್ದಿಲ್ಲ. ಮೊದ್ಲೇ ಮಾತು, ಇದನ್ನ ಅರ್ಥ ಮಾಡ್ಕೋ. ಎಂಥ ಹುಡುಗ ಆದ್ರೂ ಮದಿವಾಗ ಹುಡುಗಿನ ಸಂರಕ್ಷಣೆ ಮಾಡಕ್ ನೋಡ್ತಾನ ಹೊರತು ಹಿಂಗೆ ಹೊರಗೆ ಕರ್ಕೊಂಡು ಹೋಗಿ ಕುಡಿಸಿ ಹಿಂಗೆ ಕರ್ಕೊಂಬಂದು ಬಿಡುದಿಲ್ಲ. ಏನು ನೋಡು, ವಿಚಾರ ಮಾಡು ಸಂಗೀತ. ಅಲ್ಲೂ ಯಾರು ಜನ ಒಳ್ಳೆ ಅಭಿಪ್ರಾಯ ಹೇಳಿಲ್ಲ. ಬ್ಯಾಡ, ಇಲ್ಲ ಅವ್ರು ಹೇಳಿದ ಸುಳ್ಳು ಅಂತ ನಿನಗ ಅನ್ಸ್ಬೇಕು ಅಂದ್ರೆ ನೀ ಹೋಗಿ ವಿಚಾರ ಮಾಡು. ಅವ್ರು ಯಾವಾಗ ಹೋಗ್ಯಾರ ಊರಿಗೆ ಏನು ನೀ ವಿಚಾರ ಮಾಡಿ ಏನು ಅಂತ ನೋಡಕ್ ಹೋದಾಗ ನೋಡು, ನಾ ಹೇಳಕತ್ತಿರೋದು ನಿನ್ನ ಒಳ್ಳೇದಕ್ಕ ಸುರೇಶ. ನಿನ್ ಹೆಂಡ್ತಿ ರೊಕ್ಕದಿಂದ ಹೊಂಟಾಳ, ನೀನು ಹಂಗ ಮಾಡ್ಬೇಡ.
ಯವ್ವ, ಆದ್ರೆ ನನಗೂ ಅವರು ಹೆಂಗ ಇದ್ರು ಬಾ ಹುಡುಗ ಚಲೋ ಅದನಂತ ಅವತ್ತು ರಮೇಶ್ನು ಅಂದ್ನಲ್ಬೆ, ಅಪ್ಪನು ಚಲೋ ಅಂದ್ನಲ್ಬೆ. ಹೂನಪ್ಪ ಹ್ಞೂ, ಕರೆನ ಹುಡುಗ ನಮಗುನು ಬಂಗಾರ ಅಂತನ ಅನ್ಸಿದನ್ಲ ಸುರೇಶ. ಅವ ಮಾತಾಡೋದ್ ನೋಡೇ ಮರಳಾದ್ವಿ ನಾವು. ಇಲ್ಲಡಿಲ್ಲಿ ಬಣ್ಣ ಬಣ್ಣದ ಮಾತಾಡ್ರ ಮಾತು ಯಾವತ್ತೂ ನಂಬಾರ್ದ್ಲ. ನಾವು ಮೋಸಕ್ಕಿವ್ಲೋ ಮೋಸಕ್ಕಿವಿ, ನನ್ನ ಮೊಮ್ಮಗಳ ಜೀವನ ಹಾಳು ಮಾಡ್ತೀವ್ಲೋ. ಬೇಡ, ಈ ಸಂಬಂಧ ಇಲ್ಲೇ ಕಳ್ಕೋ.
ಮಾವರ, ಆಗಿದ್ದಾಗ್ಲಿ ಹೋಗಿದ್ದೋಗ್ಲ್ರಿ. ಕುಡಿಯೋದಂತ್ರು ನಂಗೆ ತಪ್ಪಂತ ಅನ್ಸಿಲ್ಲ. ಈಗಿನ ಕಾಲನ ಹಂಗೈತಿ. ಕರ್ಕೊಂಡು ಹೋಗ್ಯಾನ ಹೆಂಡತಿ ಜೊತೆಗೆ ಏನ ಪಾರ್ಟಿ ಮಾಡ್ಬೇಕನ್ಸೈತಿ ಮಾಡ್ಯಾನ. ಹಂಗಂತ ಹೇಳಿ ನನ್ನ ಅಳಿಯನ್ ಮ್ಯಾಗ ನೀವು ಇದ್ದೇ ಇರೋ ತಪ್ಪನ್ನೆಲ್ಲ ಹಾಕಕ್ಕ ಬರಬ್ಯಾಡ್ರಿ. ನಾವು ಎಲ್ಲ ಕೇಳಿ ಮಾಡಿ ವಿಚಾರ ಮಾಡಿನ ಮದ್ವೆ ಫಿಕ್ಸ್ ಮಾಡೀವಿ. ನನ್ನ ಮಗಳು ನಿಖಿಲ್ನ ಮದುವೆ ಆಗ್ತಾಳ, ಅಷ್ಟ, ಮುಗೀತು ಮಾತು. ಇನ್ನು ನೀವು ದಯವಿಟ್ಟು ನಿಮ್ಗೆ ಹೊರಗೋಗಂತ ಹೇಳಿನಿ. ಇನ್ನ ಬ್ಯಾರೆ ರೀತಿ ಹೇಳಕ್ಕಿನ್ನ ಮುಂಚೆಕ ಇಲ್ಲಿಂದ ದಯವಿಟ್ಟು ಹೋಗ್ರಿ. ಆಮೇಲೆ ಅಷ್ಟಕ್ಕೂ ಇದು ನನ್ನ ಮಗಳ ವಿಚಾರ, ನನ್ನ ಮಗಳಾಕಿ ನಾ ಹೆತ್ತೀನಿ, ಬದುಕಿಸ್ತೀನ, ಸಾಯಿಸ್ತೀನ, ಯಾರು ಕೊಡ್ತೀನ, ಏನು ಮಾಡ್ತೀನ ನನಗೆ ಬಿಟ್ಟಿದ್ದದು, ನಿಮಗೆ ಯಾರಿಗೂ ಸಂಬಂಧ ಇಲ್ಲ. ದಯವಿಟ್ಟು ಇಲ್ಲಿಂದ ಹೋಗ್ರಿ. ಏ, ಇನ್ನು ಏನು ನೋಡ್ಕೊಂಡಿರಿ? ಇನ್ನು ಇಷ್ಟು ಅವಮಾನ ಆದ್ಮ್ಯಾಗ ಏನೈತ್ರಿ? ನಾವೇನು ಹೇಳ್ಬೇಕಿತ್ತ ಅದನ್ನ ಹೇಳಿವಿ. ಸಂಗೀತ, ಇನ್ನೊಂದು ವಿಷಯ.